ಮಾತ್ರ ಭಾವನೆ ಸರಿ ಕಣ್ ಬಿತ್ತೇವ, ಚೆನ್ನಾಗಿ ಭಾವನಿಸ್ತಾರೆ ಮಾತ್ರ ಅಲ್ವಾ? ಹ್ಞೂ ಅಯ್ಯೋ ಏನೇ ಅಲ್ಲಿ ನನಗಂತೂ ಇರಕ್ಕೆ ಮನ್ಸಿಲ್ಲ ಕಣ್ ಹೇಳಿ. ಹೊಸಿ ಹಿಂಸೆ ಮಾಡಿದ್ಲ ಅವಳುವೆ ನನ್ನ ಸಾವಂತಿ, ಹೊಸಿ ಹಿಂಸೆ ಮಾಡಿದ್ಲ ಪಾಪ. ಸುನೀತ್ನು ಇರಿ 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 ಅಂತಾಳೆ, ನನಗೆ ಇರಕ್ಕೆ ಮನ್ಸು ಬರಕ್ಕಿಲ್ಲ. ಏನಪ್ಪ ಅಂದರೆ ಹಾಗೆ ಇಲ್ಲ, ಈಗ ಏನು ಮಾಡಕ್ಕಿದ್ದೀರಿ? ನನಗೊಂಥರ ಬೇಜಾರು ನನಗೆ. ನೀವೇನಾರು ಅನ್ಕೊಳ್ಳಿ, ನಂಗೆ ಇಷ್ಟ ಆಯ್ಕಿಲ್ಲ. ಏನೋ ಸುನೀತನ ಮಕ ನೋಡ್ಕೊಂಡು ಹೋಗಿದ ಅಷ್ಟೇ, ಸಿಕ್ಕಿಲ್ಲ ಆಕಿ. ಹೆಂಗೋ ಸುಮ್ಕಿರಿ ಅತ್ತಾಗೆ, ಎಲ್ಲಾರು ಇರ್ಲಿ ಅತ್ತಾಗೆ, ಚೆನ್ನಾಗಿರ್ಲಿ. ಇನ್ನೇನು ಮಾಡಿರಿ? ಈಗ ನಾನು ಯಾಕಿದ್ದನು? ಈಗ ನಾನು ಹೋಗಿ ಅವರು ಹಿಂಸೆ ಮಾಡ್ತಾಳೆ, ಗಾಯತ್ರಿನೂ ಹಿಂಸೆ ಮಾಡ್ತಾಳೆ, ನನ್ನ ಮಗನೂ ಹಿಂಸೆ ಮಾಡ್ತಾನೆ, ನಮ್ಮ ಅವಳು ಹಿಂಸೆ ಮಾಡ್ತಾಳೆ, ನನ್ನ ಸಾವಂತಿನವೇ. ನಾನು ಯಾಕೆ ಹೋಯ್ಕಿಲ್ಲ ಹೇಳಿ? ಚಂದಿಲ್ಲ ಅದು, ಲಕ್ಷಣ ಇಲ್ಲ. ಏನು ಮಾಡೋಕ್ಕೆ ನನಗೆ ಬೇಜಾರು ಕನ್ನ ಬಿತ್ತೆಮ್ಮ, ನಿಮಗಿಂತ ಹೆಚ್ಚು ನನಗೂ. ಅದಕ್ಕೆ ನಾನು ನನಗೆ ಹೋಗೋಕೆ ಇಷ್ಟ ಇಲ್ಲ. ಹೋದ್ರು ಒಂದು ದಿವಸ ಎರಡು ದಿವಸ ದುಡ್ಡು ಬಂದ್ಬಿಡ್ಬೇಕು. ಅಲ್ಲಿ ಏನು ಕೆಲಸ? ಅಯ್ಯೋ ಬಿಡಿ, ಅಯ್ಯೋ ಏನು ಮಾಡೋಕ್ಕಾಗಿಲ್ಲ, ಎಲ್ಲ ಹಣೆ ಬರ ಹಣೆ ಬರ ಬಂದಂಗೆ ಅನ್ಭವಿಸ್ಕೊಂಡು ಹೋಗ್ಬೇಕು ಅಷ್ಟೇ ಕಣ್ಬಿತ್ತೇಮ್ಮ. ಇನ್ನು ನಮ್ಮ ಕೈಲೆಲ್ಲ ಏನಿದ್ದದು? ಹೆಂಗೋ ಬುಡಿ ಅತ್ತಗೆ, ಅವ್ರವ್ರು ಚೆನ್ನಾಗಿರ್ಲಿ, ನಮ್ದು ಹೆಂಗಾರೆ ಅಲ್ಲಿ ಎಲ್ಲ ಸರಿ ಆಯ್ತದೆ ಬುಡಿ. ಯತ್ನೆ ಮಾಡಬೇಡಿ, ಯತ್ನೆ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ, ಎಲ್ಲ ಸರಿ ಆಯ್ತದೆ, ಸುಮ್ಕಿರಿ.
ಅಮ್ಮ ಅಮ್ಮ,
ಯಾರಂಗೆ ಕೂಕೊಂಡಿರಪ್ಪ? ಓ ಬುದಿ ಬನ್ನಿ ಒಳಿಕೆ.
ಏನು ಒಳಗೆ ಬಂದಾರಮ್ಮ? ಇದ್ದಳಮ್ಮ ನಿನ್ ಬೀಗ್ತಿ.
ಹ್ಞೂ ಅವ್ರೆ ಬನ್ನಿ ಬನ್ನಿ ಒಳಿಕೆ.
ಕರೆಮ ಕರೆಮ ಈಚೆಗೆ.
ಬುದಿ ಬನ್ನಿ ಒಳಿಕೆ, ಬನ್ನಿ ಬುದಿ. ಬಿತ್ತೆಮ್ಮ ಪಟೇಲಪ್ಪರು ಬಂದರು. ಬುದ್ಧಿ ಈಗ ಬಂದ್ರ?
ಏನು ನಿನ್ ಕುಟ್ಟು ನಂಡುಸ್ತಾನ ಮಾಡಕ್ ಬಂದಿದ್ದಾನಮ್ಮ? ಕೊಡಮ್ಮ ದುಡ್ಡ ಆಯ್ತಕ್ಕಮ್ಮ. ಅದೇ ಕತ್ತು ತಿರುಗಿದ್ರೆ ತಪ್ಪಿಸ್ಕೊಬಿಡ್ಬೋದು ಅನ್ಕೊಬಿಟ್ಟಿದೀಯಾ?
ಅಯ್ಯೋ ಕೊಟ್ಟನ್ ಸುಮ್ಕಿರಿ ಬುದ್ಧಿ, ಕೊಟ್ಟನ್ ಸುಮ್ಕಿರಿ. ಏನು ಮಾಡಿರಿ? ನಮ್ಮ ಹೊಟ್ಟೆರ್ದು ಎಲ್ಲೋಗಿದ್ರು ಯಾತಕ್ಕೆ ಹೋಗಿದ್ರು ಸಿದಿಸ್ ಪತ್ತೆನೇ ಆಗ್ನಿಲ್ಲ. ಅದಕ್ಕೆ ಅಲ್ಲಿ ಏನು ಇತ್ಕೊಂಡು ಏನು ಮಾಡ್ಬೇಕು ಅನ್ಕೊಂಡು ಕರ್ದು ಬಂದ್ಬಿಟ್ಟೆ ಇಲ್ಲಿಗೆ.
ಅದೇನೋ ಅಂತಿದ್ರಂತೆ, ಕೊಟ್ಟವ್ನು ಕ್ವಾಡಂಗಿ ಇಸ್ಕೊಂಡು ನೀವು ವೀರಭದ್ರ ಅಂತ. ಹಂಗಾಯ್ತು ಕತೆ.
ಅಯ್ಯೋ ಬುದಿ ಸುಮ್ಕಿರಿ, ಅಯ್ಯೋ ಏನು ಮಾಡಕ್ಕಾದದು, ಕಷ್ಟ ಅನ್ನೋದು ಎಲ್ಲರಿಗೂ ಹೆಚ್ಚಲ್ವಾ? ಅವ್ರ ಹೊಟ್ಟೆಯವ್ರು ಇತ್ತಿತ್ತಿಲ್ಲ ನಮ್ಮ ಬೀಗ್ರಕ, ಸುಮ್ಕಿರಿ.
ಅಲ್ಲ ಕಣಮ್ಮ, ನೀನು ಹಂಗೆ ಮಾತಾಡ್ತೀಯಲ್ಲ ಅವ ಅಮ್ಮನಂಗೆಯ. ಕಷ್ಟ ಸುಖಕ್ಕೆ ಯಾವ್ದು ಬರ್ಬೇಕಲ್ವಮ್ಮ? ಏನು ಎಂತು ಅಂತನಾರು ವಿಚಾರ್ಸಕರಿಯೇ. ಬುದ್ಧಿ ಬೇಡವಮ್ಮ ಬುದ್ಧಿ? ಇಸ್ಕೋಬೇಕಾರೆ ಮನೆ ಬಾಗಿಲು ಸಾವಿಸ್ಬಿಡ್ತಾರೆ, ಕೊಡೋಗ್ಲು ಹಂಗೆ ಜ್ಞಾನ ಇರ್ಬೇಕು ತಾನೆ.
ಕೊಡ್ತಾರೆ ಸುಮ್ಕಿರಿ. ಅಯ್ಯೋ ಕಷ್ಟ ಅನ್ನೋದು ಎಲ್ಲರಿಗೂ ಇದ್ದಿದ್ದೆ ಅಲ್ವ ಬುದಿ, ಸುಮ್ಕಿರಿ.
ಏನು ಸುಮ್ಮನಿದ್ದರು? ಕೊಡಮ್ಮ ದುಡ್ಡನ್ನ.
ಅಯ್ಯೋ ಬುದಿ ಕೊಟ್ಟನ್ ಸುಮ್ಕಿರಿ, ಕೊಟ್ಟನ್ ಸುಮ್ನಿರಿ ಬುದಿ. ಯಾಕೆ ಬುದಿ ಹಿಂಗೆ ಜೀವ ತೆಗ್ದಿರಿ? ಏ ನಿಮ್ಮ ಹೆಸರಲ್ಲಿ ಆಸ್ತಿನವೇ, ಆಸ್ತಿ ಪತ್ರ ಗಿತ್ರ ಎಲ್ಲ ನಿಮ್ಮ ತವೇ ನಾವು ತಿನ್ಕೊ ಬೈತಿದ್ವಾ? ಸುಮ್ನಿರಿ, ಕೊಟ್ಟವಂತೆ, ಇವತ್ತೆಲ್ಲ ನಾಳೆ ಕೊಡ್ತೀವಿ.
ಕೊಡ್ತೀಯ ನೀನು? ಕಾಯ್ಕೊಂಡು ಕೂತ್ಕೋತೀನಿ ಬಾ, ನೀನು ಕೊಟ್ಟಾಗ ಇಸ್ಕೊಳಕ್ಕೆ ಹಣೆ ಬರ್ ಬಂದದೆ. ಈಗ ಕೊಟ್ಟಿಯೋ ಇಲ್ಲ ಹರಾಜು ಹಾಕ್ಬೇಕೋ ಹೇಳಮ್ಮ. ನಿನ್ನ ಆಸ್ತಿ ಹರಾಜು ಹಾಕ್ಬೇಕೋ ಕೊಟ್ ಕೊಟ್ಟಿಯೋ ಏನು ಅದನ್ನ ಹೇಳ್ಬಿಡು ನೀನು ಸರಿಯಾಗಿ. ನಾವೇನೋ ಓಲಿ ಪಾಪ ಬಡವರು ಅತ್ತಗೆ ಅದು ಯಾಕೆ ಬೇಕು ಅಂದ್ಕೊಂಡು ನಾವು ನ್ಯಾಯಧರ್ಮ ಅಂತೀವಲ್ಲ, ಅದಕ್ಕೆ ಕಣಮ್ಮ ನಮಗೆ ಬುದ್ಧಿ ಇಲ್ಲ. ಮೊದಲು ನ್ಯಾಯಧರ್ಮನ ಬಿಟ್ಬಿಡ್ಬೇಕು.
ಅಯ್ಯೋ ಬುದಿ, ನಾವೇನು ಯಾರು ಋಣನ ತಿನ್ನಕ್ಕಿಲ್ಲ, ಏನು ಮಾಡಿರಿ ಇವತ್ತು ಕಷ್ಟ ಆಗದೆ. ಸುಮ್ಕಿರಿ ಬುದಿ, ಆಯಿತು ಒಂದು ನಾಲ್ಕು ದಿವಸ ಟೈಮ್ ಕೊಡಿ.
ಏನು ನಾಲ್ಕು ದಿವಸ ಟೈಮ್ ಕೊಟ್ಟಾರಮ್ಮ? ಅದೇನೋ ನಿನ್ನ ಮಗದ ಯಾವುದೋ ಊರಲ್ಲಿ ಇದ್ದಾನಂತಲ್ಲಮ್ಮ, ಹೋಗೋದು ಬರೋದೆಲ್ಲ ಇಟ್ಕೊಂಡಿದ್ದೀಯಂತೆ, ಯಾಕೆ ಉತ್ಕೊಂಡಿದ್ದಾನ?
ಬುದಿ ನನ್ನ ಮಗ ಕದ್ದು ಹೊತ್ಕೊಂಡಿದ್ದಾನು, ಸರಿ ಬಿಡಿ, ಅವನು ಹಿರಿಯರ್ತಿ ಮಗ ಅಲ್ವಾ, ಅವ್ರು ಉಂತವ ಅವನೇ ಅವನೇ ನಿಮ್ ತಾವ್ ಇಸ್ಕೊಂಡಿದ್ನ ಕದ್ದ ಉತ್ಕೊಳಕ್ಕೆ. ಇದೇನು ಹಿಂಗೆ ಮಾತಾಡಿರಿ ನೀವು? ನನ್ನ ಮಗ ಬಂದಿದ್ನ ಕೈ ಚಾಚಾಕಿ ನಿಮ್ ತಾವು ಇಸ್ಕೊಂಡಿರೋ ನಾನು ನನ್ನ ಗಂಡವೇ ಕೊಡ್ತೀವಿ. ಓ ಈಗೇನು ಕೊಡಕ್ಕಿಲ್ಲ ಅಂತಂದಿದ್ದೆ ಬಾ.
ಅಮ್ಮ ಬಾಯಿ ಮುಚ್ಕೊಂಡು. ಓ ನಿಮ್ಮದೇ ಬಾಯಿ ಜಾಸ್ತಿ ಅಲ್ರಮ್ಮ ನಿಮ್ಮದು. ಪರವಾಗಿಲ್ಲ, ನೀವೇ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀ. ಅಲ್ಲ ಬಿಸ್ಕೋಬೇಕಾರೆ ದಮ ಎದತ್ತೆ ಅನ್ಕ ಬಂದ್ಬಿಡ್ತಿದ್ದೀರಿ, ಈಗ ನೋಡಿ ಹೆಂಗೆ ಮಾತಾಡ್ತಿದ್ದೀ ಅಂದ್ಬಿಟ್ಟು. ನಾನೇನೋ ನೋಡು ಹರಾಜು ಹಾಕೋಕ್ಕಿಂತ ಮುಂಚೆ ಒಂದು ಮಾತು ಕೇಳ್ಕೊಂಡು ಹೋಗೋದಂತ ಬಂದಿರೋದು ಅಷ್ಟೇ. ನನಗೇನಿಲ್ಲ, ನನ್ಗೆ ಗೊತ್ತು ಹೆಂಗೆ ದುಡ್ಡು ತೆಗಿಬೇಕು. ನೀವು ಒಂದಕ್ಕೂ ಒಂಬತ್ತು ತಗೊಳಕ್ಕೆ ನಂಗೆ ಗೊತ್ತು ಕಣಮ್ಮ. ಗೊತ್ತಿಲ್ದನೇ ನಾನು ಬಡ್ಡಿ ವ್ಯವಹಾರ ಮಾಡ್ತಾಯಿಲ್ಲ, ಸರಿಯಾ? ಈಗೇನೀಗ ಈಗ ನಗ್ನಗಿತ ನಿಮ್ಮ ಸಾಲ ಬಡ್ಡಿಯೋ ಬನವಸೋ ಇದ್ದದ ತೀರ್ಸ್ಕೊಂಡಿರೋ, ಇಲ್ಲ ಹರಾಜು ಹಾಕ್ಬೇಕು ಅಷ್ಟೇ ಹೇಳ್ರಮ್ಮ, ಜಾಸ್ತಿ ಮಾತಾಡಬೇಡ.
ಸರಿ ಕಣ್ ಬುದ್ಧಿ, ಆಯಿತು ಬುದ್ಧಿ, ನಿಮ್ದು ಅಮ್ಮಯ್ಯ ಟೈಮ್ ಕೊಡಿ ವಸಿಯ. ಈಗ ನನ್ನ ಮಗನೂರ್ಗೆ ಹೊರ್ಟ್ ಬರ್ತೀನಿ, ನೋಡೋದ ಅವ್ರ ತಾವು ಮಾತಾಡ್ಕೊಂಡ್ ಬರ್ತೀವಿ. ಏನಂದನು? ಹ್ಞೂ ಮಾತಾಡ್ಕೊಂಡ್ ಬರ್ತೀವಿ ಸುಮ್ಕಿರಿ ಬುದ್ಧಿ, ಆ ರಾಜಕ್ ಪರಾಜಿ ಏನೋ ಹಾಕೋದ್ ಬೇಡ.
ಅಮ್ಮ ನೋಡಮ್ಮ, ಹೇಳ್ತೀನಿ ಕೇಳ್ಕೊ. ಸೋಮವಾರ ದಿವಸ ನಾನು ಅಷ್ಟು ದಿವ್ಸಕೊಂಡು ನೋಡ್ತೀನಿ. ಸೋಮವಾರ ನೀನು ತಂದ್ಕೊಡ್ನಿಲ್ಲ ಅಂದ್ರೆ ಮಂಗಳವಾರ ನಾನು ಹರಾಜು ಹಾಕೋದಂತೂ ಗ್ಯಾರಂಟಿ. ನಾನು ಹೇಳ್ಬೇಕಾಗಿತ್ತು ತಿಳಿಸ್ಬೇಕಾಗಿತ್ತು ನನ್ನ ಕರ್ತವ್ಯ ನಾನು ಹೇಳಿನಿ. ಉಳಿಸ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಬುದ್ಧಿ ಆತ್ರಗಡ್ಬೇಡಿ, ಸುಮ್ಕಿರಿ, ಒಂದು ವಾರ ಟೈಮ್ ಕೊಡಿ. ನನ್ನ ಮ ಊರು ಅವ್ರ ಊರ್ಗೂ ಹೋಗ್ಬಿಟ್ಟು ನನ್ನ ಮಗ ಅವನೆಲ್ಲ ಅಲ್ಲಿ ಕೇಳ್ಕೊಂಡು ಹಿಂಗೆ ಹಿಂಗೆ ಆಗದೆ ಅಂತ ಹೇಳ್ಬಿಟ್ಟು ನೋಡೋದ, ಆದರೆ ದುಡ್ಡು ಕಾಸು ಇಸ್ಕೊ ಬರ್ತೀವಿ.
ಏನು ಇಸ್ಕೊ ಬಂದಿಯಮ್ಮ? ಅವನ್ನ ಎಲ್ಲಿ ಬಂದದ ಅಂತವು?
ಚೆನ್ನಾಗಿ ಅವ್ರಿ ನಮ್ಮ ಅಕ್ಕ, ಅದೇ ನನ್ನ ಗಂಡ ಹಿರಿಯರ್ತಿ, ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಮನೆ ಮಠ ಕಟ್ಕೊಂಡು ಚೆನ್ನಾಗಿ ಅವ್ರೆ. ದುಡ್ಡು ಕಾಸು ಅದೇ ಕೇಳ್ಕೊ ಬರ್ತೀವಿ. ಈಗ ಆಯಿತು ದುಡ್ಡು ಕೊಟ್ಬಿಟ್ಟು ಬಿಡ್ಸ್ಕೊತೀವಿ ಅಂದರೆ ಬಿಡ್ಸ್ಕೊಳ್ಳಿ, ಇಲ್ಲ ಅಂದರೆ ಮಾ ಆರಾಧನೆ ಆಲಿಯತ್ತಾಗೆ ಇನ್ನೇನು ಮಾಡೋಕ್ಕಾಗಿಲ್ಲ. ಯಾವ್ದಕ್ಕೂ ಹೋಗ್ಬಿಟ್ಟು ಬಂದ್ಬಿಡ್ತೀವಿ ಬುದ್ಧಿ, ಒಂಚೂರು ಟೈಮ್ ಕೊಡಿ ಒಂದು ವಾರವೇ.
ವಾರ ಗೀರ ಇಲ್ಲ, ಸೋಮವಾರ ಕಂಟ ಟೈಮ್ ಕೊಡ್ತೀನಿ. ಸೋಮವಾರ ದಿವಸ ನೀನು ಅಷ್ಟೊತ್ತಿಗೆ ನೀನು ದುಡ್ಡು ತಂದು ಕೊಟ್ರೆ ತಂದು ಕೊಡು, ಇಲ್ವಾ ಮಂಗಳವಾರ ದಿವಸ ಹರಾಜು ಹಾಕ್ಬೇಕು ಹಾಕ್ತೀನಿ ಅಷ್ಟೇ. ನಾನು ಎಷ್ಟು ದಿವಸ ಅಂತ ನೋಡನೆ, ಇವ ಸರಿ ಅದದೇನೋ ನಾಳೆಗೆ ಸರಿ ಅದಾರೇನೋ ಬಂದಾರೇನೋ ಅಂತ ಕಾದಿ ಕಾದಿ ಸಾಕಾಯ್ತಲ್ರಮ್ಮ. ಅಲ್ಲ ಇಸ್ಕೋಬೇಕಾದ್ರೆ ಅಷ್ಟು ಚೆನ್ನಾಗಿ ನಗ್ನಗಿತ ಇಸ್ಕೋತೀರಿ, ಕೊಡಾಕ ಮಾತ್ರ ಕೊಡೋಕಾಯ್ಕಿಲ್ಲ ಅಲ್ವಾ? ಹಾಂ, ನೀವು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಕಣ್ರಮ್ಮ.
ಆಯಿತು ಹೋಗಿ ಬುದ್ಧಿ, ಹೋಗಿ ಹೋಗಿ ಒಂಚೂರ ಕೇಳ್ಕೊ ಬರ್ತೀವಿ. ಹೋಗ್ಬಿಟ್ಟು ನೋಡೋದ ಅವ್ರ ಬಾಡಿ ಏನಂತ ಬಂದದು. ಅಕಸ್ಮಾತ್ ಬುಡ್ಸ್ಕೊಳ್ಳೋದಂದ್ರೆ ದುಡ್ಡು ಕೊಟ್ಬಿಟ್ಟು ಬುಡ್ಸ್ಕೊಳ್ಳೋದಿದ್ರೆ ಬುಡ್ಸ್ಕೊಳ್ಳಿ, ಇಲ್ವಾ ನಿಮ್ಮ ನಿಮ್ಮ ದುಡ್ಡಿಗೆ ಎಷ್ಟು ಬೇಕೋ ಅಷ್ಟು ಆಸ್ತಿ ನೀವು ಮಡಿಕೊಳ್ಳಿವ್ರಿ. ಅವತ್ತು ಕೊಟ್ಟಿಲ್ವಾ? ಕೊಟ್ಟಿದ್ದೀರಲ್ಲ ಬುದ್ಧಿ ಅವತ್ತು ಕೈ ಚಾಚವ್ರೆ ಇಸ್ಕೊಂಡವ್ರೆ. ಇವತ್ತು ಹಂಗೆ ಋಣ ತೀರಿಸ್ಬೇಕು ನಿಮ್ದ, ತೀರಿಸ್ತಾರೆ ಹೋಗಿ. ತಿನ್ಕಂದಾರ ತಿನ್ಕೊಳಕಿಲ್ಲಕತ್ತು ಹೋಗಿ.
ಏನು ತಿನ್ಕೊಂಡಾರಮ್ಮ? ನಾನು ಯಾರ ಮನೆ ಕೊಳ್ಳೆ ಹೊಡೆದು ದುಡ್ಡು ಕೊಟ್ಟಿಲ್ಲ ಕಣಮ್ಮ. ಕಷ್ಟಪಟ್ಟು ಬೆವ್ರು ಸೂರು ಸಂಪಾದನೆ ಮಾಡಿರೋ ದುಡ್ಡು ಕೊಟ್ಟಿರೋದು. ಯಾರ್ಯಾರು ತಿನ್ಕೊಳಕ್ ನನಗೆ ಬಿಡೋಕೇನು ಹುಚ್ಚರ ನನಗೆ? ಕಂಡೋರ್ ಮನೆ ತಲೆ ಹೊಡೆದು ಸಂಪಾದನೆ ಮಾಡಿದ್ರೆ ಹೋದ್ರೋಯ್ತದೆ ಅಂತ ಅನ್ನೋನು. ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಕಣಮ್ಮ ಅದು. ಆ ಕಷ್ಟ ನನಗೆ ಗೊತ್ತು, ನಿಮ್ಗಳ್ಗೇನು ಗೊತ್ತು? ಇಸ್ಕೊಳಗಂಟ ಇಸ್ಕೊಬಿಡೋದು, ಆಮೇಲೆ ಆ ಕೊಡ್ತೀನಿ ಈ ಕೊಡ್ತೀನಿ, ಕೊಡ್ದಾನೆ ಇದ್ದಾನ ಬಿಡ್ದಾನೆ ಇದ್ದಾನ ಅಂತ ಮಾತ್ಕೊಳ್ಳು ನಿಮ್ಮವು. ಅವೆಲ್ಲ ಬೇಕಾ?
ನೋಡಮ್ಮ, ನೀನು ಕೊಟ್ಟು ನಾನು ಕೊಟ್ಟು ನಿನ್ನ ಕೊಟ್ಟು ಏನು ಅರಿ ಅರಿಕತೆ? ನಾನು ಏನೋ ಬಡವ್ರ ತಾವು ಹಿಂಗೆ ಬರ್ಸ್ಕೊಂಡ್ರು ಹೇಳ್ನಿಲ್ಲ ಕೇಳಲಿಲ್ಲ ಹರಾಜು ಹಾಕಿದ್ರು ಅನ್ನೋದು ನಾಳೆ ದಿವ್ಸಕ್ಕೂ ಒಂದು ಮಾತು ಬರಬಾರ್ದು. ಹಂಗೆ ನಿನ್ನ ಮಗಳು ನಿನ್ನ ಮಗನಿಗೆಲ್ಲ ಹೇಳ್ಬಿಡು, ನಾಳೆ ದಿವ್ಸಕ್ಕೂ ಹಂಗೆ ಹಿಂಗೆ ಅಂತ ತಕರಾರು ಮಾಡೋಂಗಿಲ್ಲ. ಯಾಕೆಂದ್ರೆ ನಾನು ದುಡ್ಡು ಕೊಟ್ಟಿವ್ನಿ, ನಾನು ಆಸ್ತಿಯ ನೀವು ಆಸ್ತಿ ಪತ್ರ ಕೊಟ್ಟಿದ್ದೀರಿ, ನಾನು ಹರಾಜು ಹಾಕತ್ತೇನಿ ಅಷ್ಟೇಯ. ಸರಿಯಾ? ಯಾವ್ದಕ್ಕೂ ಹೇಳ್ಬಿಟ್ಟು ಸೋಮವಾರ ದಿವಸ ಬಮ್ಮ ನೀನು, ಅದೇನಾದದು ಆಗಲಿ.
ಸರಿ ಬಿಡಿ, ಆಯ್ತು ಬುದ್ಧಿ, ಬರ್ತೀನಿ ಬಿಡಿ ಬುದ್ಧಿ. ಬರೀ ಮಾತ್ಯಾಕೆ ಬುದ್ಧಿ, ಮಾತಾಡ್ರು ಮಾತು ಮಾತು ಬೆಳಿತವೆ. ಹ್ಞೂ ಬೇಡ, ಯಾವ ಮಾತು ಬೇಡ, ಕತು ಬೇಡ. ಹ್ಮ್, ಆಯಿತು, ಈಗ ನೀವು ಕೊಟ್ಟಿರೋದ್ಕಲ್ವ ಮಾತಾಡ್ತೀರಿ. ಏನಾಯ್ತು, ನಾವು ಹೋಗಿ ಮಾತಾಡ್ಕೊ ಬರ್ತೀವಿ ಬುದ್ಧಿ, ಒಂದು ನಾಲ್ಕು ದಿವಸ ಟೈಮ್ ಕೊಡಿ.
ನಾಲ್ಕು ದಿವಸನೂ ಇಲ್ಲ, ಗೀಕ್ ದಿವಸನೂ ಇಲ್ಲ ಅಮ್ಮ. ನಾನು ಸೋಮವಾರ ಕಾಯ್ತೀನಿ, ಬರ್ನಿಲ್ವ ಮಂಗಳವಾರ ಅದೇನು ಮಾಡ್ಬೇಕು ಮಾಡ್ತೀನಿ. ಸುಮ್ಮನೆ ನೀವು ಹಂಗೆ ಹಿಂಗೆ ಅಂತ ನಾಳೆ ದಿವಸಕ್ಕೆ ತಕರಾರು ಹಾಕಂಗಿಲ್ಲ. ನಾನು ಯಾವಾರ ಏನಿರೋದು ಬಡ್ಡಿಯೋ ದುಡ್ಡೋ ಏನಿರೋದು ನಾನು ಒಂದು ರೂಪಾಯಿ ಬಿಡೋ ಮಗನೂ ಅಲ್ಲ ನಾನು. ಎಲ್ಲನೂ ತೀರ್ಸೋಕ್ಕೆ ದುಡ್ಡು ತಗೊಬಂದರೆ ಸರಿ, ಇಲ್ಲ ಅಂದ್ರೆ ಅದೇನು ಮುಂದಕ್ಕಾರ್ರೆ ನಾನು ಮಾಡ್ತೀನಿ, ನಂಗೆ ಗೊತ್ತು ಹೆಂಗೆ ಕಲಿಸ್ಬೇಕು ಅಂತ. ನೀವು ಬೇ ಕಂಡರೂರ್ಗೆ ಬೋದ ಉತ್ಕೊಬಿಟ್ರೆ ಅದೇನೋ ಅಂತೀರಂತೆ, ಬಕ್ಕ ಉತ್ತರೆ ಕಂದಾಯ ಕಟ್ಟೋ ತಪ್ಪೋದದ ಅಂತ. ಹಂಗಾಯ್ತಲ್ರಮ್ಮ, ಉತ್ಕೊಬಿಟ್ರೆ ಬಿಟ್ಬಿಟ್ಟೆ ನಾನು. ಏನು ಕೊಳ್ಳೆ ಹೊಡೆದು ಬಿಟ್ಟು ಕೊಟ್ಟಿದ್ದೆ ನಿಮ್ಗೆ ಹೇಳೀಗ?
ಅಯ್ಯೋ ಬುದ್ಧಿ, ನಮ್ಮ ಮನೆಯವ್ರುವೆ ಹೊಂಟೋದ್ರ ಅಲ್ಲಿ ಏನು ಮಾಡಾನಿ ನಾನು ಒಬ್ಳೆ ಇತ್ಕೊಂಡು ಅದಕ್ಕೆ ಬಂದೆ ಕತೆ. ನಿಮ್ಮ ಋಣ ತಿನ್ಕೋಬೇಕು ಅನ್ನೋದು ನಮ್ಗೆ ಉದ್ದೇಶ ಅಲ್ಲ. ಹೋಗಿ ಬುದ್ಧಿ ಹೋಗಿ, ಹ್ಞೂ ಕೊಡ್ತೀನಂತೆ.
ಸೋಮವಾರ ಕಂಡು ನೋಡ್ತೀನಿ, ಅದಾದಮೇಲೆ ನಾನು ಏನು ಅಂತ ತೋರಿಸ್ತೀನಿ. ಸರಿ ಕಣ್ರಮ್ಮ, ಬರ್ತೀನಿ ಕಣ್ರಮ್ಮ.
ಅಯ್ಯೋ ಇರಿ ಬುದ್ಧಿ, ಒಂದು ಕಾಪಿನಾರು ಕುಡಿವ್ರಿ.
ಕಾಪಿ ಗೀಪಿ ಏನು ಬೇಡ ಕಣಮ್ಮ, ಯಾವುದು ಬೇಡ. ಏ ಆಳ ಮನೆ ದುಡ್ಡ ಕೊಟ್ಟು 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 ಟೆನ್ಷನ್ಗೆ ಊಟನೇ ಸರಿಯಾಕಿಲ್ಲ. ಸುಮ್ಕಿರಿ, ಬೆಳಗಾನ ನಿದ್ದಿಲ್ಲ, ಏನು ಕತೆ ಹೇಳ್ತಾಗ ನಮ್ದೊಂದು ಬಾಳ. ಸುಮ್ಮನೆ ಬ್ಯಾಂಕಲ್ಲಿ ಮಡಿಕೊಬಿಟ್ಟಿರಿ, ನಿಮ್ದಾಗ ನಿದ್ದೆ ಮಾಡ್ಬೋದಾಯ್ತು. ನಿದ್ದೆನೂ ಬರೋಕಿಲ್ಲ ಏನೂ ಬರೋಕಿಲ್ಲ ಕಂದ್ಬಿಡಿ. ಜನ ಏನೋ ಕಷ್ಟ ಅನ್ಕೊ ಬರ್ತಾರ ಅಂದ್ಬಿಟ್ಟು ಕೊಟ್ಬಿಟ್ಟು ಇವತ್ತು ಅವ್ರ ಮನೆ ಬಾಕ್ಲು ನಾವು ಅಲಿಬೇಕಾಗದೆ. ಏನು ಮಾಡಿರಿ? ಸರಿ ಕಣ್ರಮ್ಮ, ಬರ್ತೀನಿ.
ಹ್ಞೂ ಸರಿ ಬುದ್ಧಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.